ನಾಳೆಯಿಂದ ಪ್ರಾರಂಭವಾಗಬಹುದಾದಂಥ ಸರ್ಕಾರಕ್ಕನ ಕನ್ಫ್ಯೂಸ್ದಾಗ ಅದಾರ. ಒಮ್ಮೆ ಜಾತಿ ಗಣತಿ ಅಂತಾರ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅನ್ನುವಂಥ ಕೆಲಸ ನಾಳೆಯಿಂದ ಪ್ರಾರಂಭವಾಗುವ ನಿರೀಕ್ಷೆ ಇದೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಎರಡನೇ ಅವಧಿಯಲ್ಲಿ ಆ ಅನುಭವ ಮತ್ತು ಯಾವುದೂ ರಾಜ್ಯಕ್ಕೆ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಸಿದ್ದರಾಮಯ್ಯ ಜೀರೋ ಒನ್ದಲ್ಲಿದ್ದಂಥ ವ್ಯಕ್ತಿತ್ವವನ್ನು ಸಿದ್ದರಾಮಯ್ಯ ಜೀರೋ ಟೂದಲ್ಲಿ ನಾವಲ್ಲ, ಕಾಂಗ್ರೆಸ್ನವರ ಕಾಣ್ತಾ ಇಲ್ಲ. ಒಂದಿಬ್ಬರು ಮೂರು ಮಂದಿ ಅದಾರ ಕಾಂಗ್ರೆಸ್ನಾಗ. ಸನ್ಮಾನ್ಯ ಲಾಡ್ ಅವರು ಇರ್ಬೋದು, ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ಕೆಲವೊಮ್ಮೆ ನಮ್ಮ ಈಶ್ವರ್ ಖಂಡ್ರೆ ಅವರು ಉತ್ತರ ಕೊಡ್ತಿದ್ರು. ಕಾಂಗ್ರೆಸ್ಸಿನ ಹಿರಿಯ ಶಾಸಕರು ಅಸಹಾಯಕ ಸ್ಥಿತಿಯಲ್ಲಿ ಅದೇ ಅನ್ನುವಂಥ ಮಾತುಗಳು ಬರಾಕತ್ತಾಗ ರಾಜು ಕಾಗೆ ಇರ್ಬೋದು, ಹಿಂದುಳಿದ ವರ್ಗದ ಶಾಸಕ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಟ್ಟ ಅಭಿಮಾನಿ ನಾರಾಯಣ ಸ್ವಾಮಿ ಇರ್ಬೋದು, ಹೀಗೆ ಹಲವಾರು ಮಂದಿ ಈ ಒಂದು ಟೀಕೆಗಳನ್ನು ಮಾಡಕತ್ತಾಗ ನನ್ನ ನಾಯಕತ್ವದ ವಿರುದ್ಧ ರೂಪುಗೊಳ್ಳಕತ್ತೈತೆ ಅನ್ನುವಂಥ ಅರಿವು ಪರಿಕಲ್ಪನೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬಂತು. ನೋಡ್ರಿ ನೀವು, ಅವರ ವಿರುದ್ಧವಾಗಿ ಅಭಿಪ್ರಾಯ ಸಂಗ್ರಹಣೆ ಆಗುವಂಥ ಸಂದರ್ಭದಲ್ಲಿ ಒಂದೊಂದು ಇಶ್ಯೂವನ್ನು ತೇಲ್ಬಿಡಕತ್ತಾರೆ. ಒಮ್ಮೆ ಹುಲಿ ಉಗುರು ಬಿಟ್ಟರು, ಒಮ್ಮೆ ದರ್ಶನದ ಕೇಸ್ ಬಿಟ್ಟರು, ಧರ್ಮಸ್ಥಳ ಬಿಟ್ಟರು. ಇವತ್ತ ಇದು ಜಾತಿ ಗಣತಿನೋ ಸಾಮಾಜಿಕ ಆರ್ಥಿಕ ಸಮಸ್ಯೆನೋ ಅನ್ನುವಂಥ ವಿಷಯವನ್ನು ಹೊರಗೆ ಬಿಟ್ಟು ಇಡೀ ರಾಜ್ಯದ ಜನರ ಅಷ್ಟೇ ಅಲ್ಲ, ಇಡೀ ಮಠಾಧಿಪತಿಗಳ ಗಮನವನ್ನು ಬೇರೆ ಕಡೆಗೆ ಸೆಳೆಯುವುದರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ರಾಜ್ಯ ಸರ್ಕಾರಕ್ಕೆ ಅಧಿಕಾರನೇ ಇಲ್ಲ. ಕಾಂಗ್ರೆಸ್ಸಿನ ವರಿಷ್ಠರಾದಂಥ ಸನ್ಮಾನ್ಯ ಹಿರಿಯರಾದಂಥ ಖರ್ಗೆ ಅವರು ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಜಾತಿ ಗಣತಿ ಮಾಡುವಂಥ ಅಧಿಕಾರ ರಾಜ್ಯಕ್ಕೆ ಐತೋ ಇಲ್ಲೋ ಅನ್ನೋದು ಗುರ್ತಿಲ್ಲ ಅಂತಂದ್ರೆ ತಪ್ಪಾಕೈತೆ. ಅದು ಅದು ಗುರ್ತಿದ್ದೆ ನಾನು ಈಗ ಮೊದಲೇ ಹೇಳ್ದಂಗೆ ಜನರ ಭಾವನೆಗಳನ್ನು, ಜನರ ಅಭಿಪ್ರಾಯಗಳನ್ನು ಬೇರೆ ಕಡೆ ತೆಗೆಯಾಕ ಈ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡಕತ್ತಾರೆ. ಮುಖ್ಯವಾಗಿ ಜಾತಿ ಗಣತಿಯ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಮುಂದಿನ ವರ್ಷ ಜಾತಿ ಗಣತಿಯನ್ನು ಪ್ರಾರಂಭ ಮಾಡ್ತೈತಿ. ಆವಾಗ ನಾವೆಲ್ಲರೂ ಏನು ಬರೆಸ್ಬೇಕು ಅನ್ನೋದನ್ನು ವಿಚಾರ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಬಹುತೇಕ ಸಿದ್ದರಾಮಯ್ಯನವ್ರಿಗೆ ಎಡಕ ಬಲಕ ಇದ್ದಂಥವ್ರು ನಗರದ ನಕ್ಸಲೈಟ್ಸ್ ಇದ್ದಂಗೆ ಅಂತಾರೆ. ಕಾಡಿನಾಗ ಇದ್ದವ್ರು ಏನು ಕರ್ಕೊಂಬಂದು ಪೇಟಾಗಿ ಬಿಟ್ರೆ ನೋಡು ಒಂದಿಷ್ಟು ಮಂದಿನ, ಅಂಥವ್ರಿಗೆ ಬಹುತೇಕ ಇವ್ರಿಗೆ ಗೈಡೆನ್ಸ್ ಮಾಡ್ತಾರೆ ಅಂತ ಕಾಣ್ತೈತಿ. ಎಲ್ಲ ಜಾತಿಗಳಲ್ಲಿ ಕ್ರಿಶ್ಚಿಯನ್ ಪದ ಸೇರಿಸಿದ್ರು. ಲಿಂಗಾಯತ್ ಕ್ರಿಶ್ಚಿಯನ್ನ, ಬಲಿಜ ಕ್ರಿಶ್ಚಿಯನ್ನ, ಬ್ರಾಹ್ಮಣ ಕ್ರಿಶ್ಚಿಯನ್ನ, ಒಕ್ಕಲಿಗ ಕ್ರಿಶ್ಚಿಯನ್ನ, ಕುರುಬ ಕ್ರಿಶ್ಚಿಯನ್ನ, ದಲಿತ ಕ್ರಿಶ್ಚಿಯನ್ನ. ಇದನ್ನು ಯಾರಾದರೂ ನಿರೀಕ್ಷೆ ಮಾಡಿದ್ರ ಈ ದೇಶ, ಈ ರಾಜ್ಯದ ಜನತೆ?
ಇದಕ್ಕೆ ಮೂಲ ಪ್ರೇರಣೆ ಏನು? ಇದಕ್ಕೆ ಮೂಲ ಪ್ರೇರಣೆ ಇಟಲಿ ಮೂಲ ಪ್ರೇರಣೆ. ಆ ಇಟಲಿ ಮೂಲ ಪ್ರೇರಣೆಯನ್ನು ಮೆಚ್ಚಿಸ್ಲಿಕ್ಕೆ ಅಧಿಕಾರವನ್ನು ಬಿಟ್ಟುಕೊಡ್ಬೇಕಾದಂಥ ಸಂದರ್ಭ ಹತ್ತಿರವಾಗಿ ಬಂದಿದ್ದಕ್ಕೆ ಆ ಇಟಲಿ ದೊರೆಗಳನ್ನು ಮೆಚ್ಚಿಸ್ಲಿಕ್ಕೆ ಇಂಥ ಒಂದು ವ್ಯರ್ಥ ಪ್ರಯತ್ನವನ್ನು ಮಾಡಿದರು. ಬಹುತೇಕ ಅವರ ಸಚಿವ ಸಂಪುಟದಲ್ಲಿದ್ದಂಥ ವೀರಶೈವ ಲಿಂಗಾಯತ್ ಸಚಿವರು ಎಂ ಬಿ ಪಾಟೀಲ್ ಟೇಬಲ್ ಗುದ್ದಿ ಮಾತಾಡಿದರು. ಇರುವಂಥ ಅಧಿಕಾರಿಗಳು ಸರ್ಕಾರದ ಪ್ರೇರಣೆಯಿಂದ ಬಂದಿರ್ತಾರ ಅಥವಾ ಮನೆಯಾಗ ಹೆಣ್ಮಕ್ಳಿದ್ದಂಥ ಸಂದರ್ಭದಲ್ಲಿ ಹೆಣ್ಮಕ್ಳನ್ನ ಬಂದ ಕ್ವಶನ್ ಟ್ವಿಸ್ಟ್ ಮಾಡಿ ನೀವು ವೀರಶೈವೋ, ನೀವು ಲಿಂಗಾಯತೋ, ಪಂಚಮಸಾಲಿನೋ, ಸಬ್ ಕಾಸ್ಟೋ ಏನೇ ಮಾಡುವಂಥ ಸಂದರ್ಭ ಇರ್ತೈತಿ. ಆಕೈತೆ ಅಂತ ಹೇಳೋದಿಲ್ಲ, ಸಂದರ್ಭ ಇರ್ತೈತಿ. ಯಾಕಂದರೆ ಈ ಸರ್ಕಾರ ಯಾವ ಮಟ್ಟಕ್ಕಾದರೂ ಹೋಗ್ಬೋದು. ಈ ಸರ್ಕಾರದ ಒಂದೇ ಒಂದು ಘನ ಉದ್ದೇಶ ಹಿಂದೂ ಸಂಸ್ಕೃತಿಯನ್ನು, ವೀರಶೈವ ಸಮಾಜವನ್ನು ಒಡೆಯುವಂಥದ್ದಾಗೈತಿ. ಆ ಕಾರಣಕ್ಕಾಗಿ ನಮ್ಮ ಸಮಾಜ ಬಾಂಧವರು ಈಗೇನ ಹೇಳೇನಲ್ಲ, ಸ್ಪಷ್ಟವಾಗಿ ನಾನು ಏನು ಹೇಳ್ತೇನೆ ಅದನ್ನು ಬರ್ಕುವಂತ ಅಧಿಕಾರಿಗಳಿಗೆ ಹೇಳಬೇಕು. ನೀ ಕೇಳೋದು, ನಾ ಹೇಳೋದು, ನಾ ಏನು ಹೇಳ್ತೇನೆ ಅದನ್ನು ಬರ್ಕೋ, ಬರ್ಕೊಂಡಿದ್ದು ನನಗೆ ತೋರಿಸಿ ಹೋಗಂತೇಳಿ ನೋಡ್ಕೋಬೇಕಂತ ಹೇಳುವಂಥ ಮನವಿಯನ್ನು ಮಾಡ್ತೇನೆ. ಯಾವುದಾದ್ರೂ ಅಧಿಕಾರಿ, ಯಾಕಂದರೆ ಸಸ್ಪೆನ್ಸ್ಲೇ ಬರೆದಿದ್ದು ಎರೇಸರ್ ಹತ್ತಿ ಅಳಕಿಸಿ ಮತ್ತೆ ಹೋಗಿ ಬೇಕಾದ ತಿದ್ಕೋಬೋದು. ಈ ಸರ್ಕಾರದ ಮೇಲೆ ಯಾರ್ದು ಯಾರಿಗೂ ಭವಿಷ್ಯ ನಂಬಿಕೆ ಇಲ್ಲ, ಏನು ಬೇಕಾದ್ ಮಾಡಕ್ಕೆ ಹೊಂಟಾರೆ ಇವ್ರು.